ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು.
ಶುಭಾಶಯಗಳು ಸರ್.
ಇಂದು ನಾವು ಪಾಠವನ್ನು ಪ್ರಾರಂಭಿಸುವ ಮುಂಚಿನಲ್ಲಿ ನಿಮ್ಗೊಂದು ಕತೆ ಹೇಳ್ತೀನಿ ನಾನು. ಕತೆ ಹೇಳೇ ಬೇಡ?
ಹೇಳಿ ಸರ್.
ಊಟ ಮಾಡಿ ಬಂದ್ರೆ ಇಲ್ತಾನೆ?
ಎಚ್ಚರ ಆತಂದು ಹೇಳಿ ಮಕ್ಕೊಂಡಂಗೆ ಹೇಳ್ಬಾರ್ದು.
ಕತೆ ಹೇಳ. ಮಾನವನ ಉಗಮದ ಬಗ್ಗೆ ನಿಮ್ಗೆ ಗೊತ್ತೈತಿ, ಗೊತ್ತೈತಿಲ್ಲ? ಮಂಗನಿಂದ ಮಾನವ ಅದಂಗೆ ಗೊತ್ತೈತಿಲ್ಲ? ಸರಿ. ಅನಾದಿ ಕಾಲದಿಂದ ಮಾನವನ ಆದಿವಾಸಿ ಅಲೆಮಾರಿ ಆಗಿದ್ದ, ಅಲೆಮಾರಿ ಜೀವನವನ್ನು ನಡೆಸ್ತಾ ಇದ್ದ, ಮುನ್ನಡೆಸ್ತಾ ಇದ್ದ. ಶತಮಾನಗಳು ಕಳೀತಾವು, ಹಾಗೆ ಎಷ್ಟೋ ಶತಮಾನಗಳು ಉರುಳಿತಾವು. ಅವ ಸಡನ್ಲಿ ಒಮ್ಮೆಗೆ ಬಿಲ್ಡ್ ಆಗಂಗಿಲ್ಲ, ಎಷ್ಟೋ ಶತಮಾನಗಳು ಕಳೀತಾವು. ಆಮೇಲೆ ಏನು ಮಾಡ್ತಾನವ, ಒಂದು ಕಡೆ ನೆಲೆ ನಿಲ್ ನೆಲೆ ನಿಲ್ಬೇಕಾಗ್ತದೆ, ತನ್ನದಾದಂಥ ಒಂದು ಬದುಕನ್ನು ಕಟ್ಕೋಬೇಕಾಗ್ತದೆ. ಅವನು ಬದುಕನ್ನು ಕಟ್ಕೋಬೇಕಾದಾಗ ಅವಂಗ ನಿರ್ದಿಷ್ಟ ಎಲ್ಲ ಥರ ಸೌಕರ್ಯಗಳು ದೊರಿಬೇಕಲ್ಲ. ಅವ ಈಗ ಒಂದನ್ನ ಒಂದನ್ನ ಅವ ಕಲ್ಕೋಬೇಕಂತಂದ್ರೆ ಮತ್ತೆ ಎಷ್ಟೋ ಶತಮಾನಗಳು ಮುಂದೆ ಹೋಗ್ತದವ, ಎಷ್ಟೋ ಶತಮಾನಗಳು ಮುಂದೆ ಹೋಗ್ತಾವ. ಅವಾಗ ಏನು ಮಾಡ್ತಾನವ, ಫಸ್ಟ್ ಒಂದು ನದಿ ದಡದಲ್ಲಿ ನಿಲ್ತಾನ, ನದಿ ನದಿ ದಡದಲ್ಲಿ ನಿಲ್ತಾನ, ಕೃಷಿಯನ್ನು ಕೊಂಡ್ಕೋತಾನ, ಕೃಷಿಯನ್ನು ಕೊಂಡ್ಕೋತಾನ. ಆಮೇಲೆ ದನ ಕರುಗಳನ್ನು ಸಾಕಣೆ ಮಾಡ್ತಾನ. ಅವ ಮೊದಲು ಏನು ಮಾಡ್ತಿರ್ತಾನ, ಫಸ್ಟ್ ತಪ್ ಯಾವುದೇ ಥರ ಬಟ್ಟೆಗಳನ್ನ ಕಂಡ್ಕೊಂಡಿರಂಗಿಲ್ಲ, ತಪ್ಪಲುಗಳಿಂದ ತನ್ನ ಮೈಯನ್ನು ಮುಚ್ಕೊಂಡು ಏನು ಮಾಡ್ತಿರ್ತಾನ, ತನ್ನ ಜೀವನವನ್ನು ಸಾಗಿಸ್ತಿರ್ತಾನ. ಮತ್ತು ಅಲಮಾರಿ ಜೀವನ ಒಂದಾಗಿರ್ತದೆ. ಅದೆಲ್ಲ ಕ್ರಮೇಣ ಆಗ್ತದೆ. ಅವ ಎಲ್ಲ ಥರ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಬೌದ್ಧಿಕವಾಗಿ ಏನಾಗ್ತಾನ, ಅಭಿವೃದ್ಧಿ ಹೊಂದಾನ. ಇದೇನು ಶತಮಾನಗಳಿಂದ ಹಂಗೆ ಪ್ರೊಸೆಸ್ ಆಗಿ ಹೋಗ್ತಿರ್ತೈತಿ. ಇದು ಈ ಬೆಳವಣಿಗೆ ಆದಂಗೆ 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 ಏನು ಮಾಡ್ತಾನವ, ಅಂತಿಮ ಸ್ಥಳಕ್ಕೆ ಬಂದೇನು ಎಲ್ಲ ಕರ್ಕೊಂಡ್ರೆ ಬಟ್ಟೆಗಳನ್ನು ಸಹ ಕಂಡ್ಕೋತಾನ. ಕೃಷಿ ಉಳುಮೆಗಳ ಮೂಲಕ ಅದರ ಕೃಷಿ ಬಟ್ಟೆ ಉತ್ಪನ್ನಗಳ ಕಚ್ಚಾ ಮಟೀರಿಯಲ್ಸ್ ಮೂಲಕ ತನ್ನ ಏನು ಮಾಡ್ತಾನ, ಬಟ್ಟೆಗಳನ್ನ ಕೊಂಡ್ಕೋತಾನ. ಬಟ್ಟೆಗಳನ್ನ ಕೊಂಡ್ಕೋಬೇಕಂತಂದ್ರ ಈಗ ಡೈರೆಕ್ಟ್ ಹೊಲ್ದಾಗ ಬಟ್ಟೆ ಬಿತ್ತಿದ್ರೆ ಬಟ್ಟೆನ ಬರ್ತದ ಬರ್ತದನ ಬರ್ತೈತಿ ಸಚಿನ್ ಸರ್? ಬರ್ತೈತ್ರಿ?
ಇಲ್ರಿ ಸರ್.
ಇಲ್ರಿ. ಹಾ, ಅಂದ್ರೆ ಬಟ್ಟೆಯನ್ನ ಅವ ಸಿದ್ಧ ಉತ್ಪನ್ನ ತಯಾರಿಸ್ಕೋಬೇಕಂದ್ರ ಯಾವ ವಸ್ತುವನ್ನು ಬಳಸ್ತಿದ್ದೇನ್ರಿ? ಸಿದ್ಧ ವಸ್ತುವಾಗಿ ರೆಡಿ ಮಾಡ್ಕೋಬೇಕಂದ್ರೆ ಏನ್ ಮಾಡ್ತಿದ್ರಿ?
ಹತ್ತಿ.
ಹತ್ತಿ ರೀ. ಅದ ಹತ್ತಿ ರೀ. ಹತ್ತಿಯನ್ನವ ಬಟ್ಟೆ ಯಾಕೆ ರೆಡಿ ಮಾಡ್ಬೇಕಂದ್ರ ಅವ್ನು ತಯಾರು ಮಾಡ್ಬೇಕಂದ್ರೆ ಏನ್ ಬೇಕಾಗಿತ್ತು?
ಮಗ್ಗ.
ಮಗ್ರಿ.
ಮ ಹಾಂ ಮಗ್ಗದ ಸಾಹೇಬ.
ಸರಿ, ಇವತ್ತು ನಾವು ಮಗ್ಗದ ಸಾಹೇಬ ಎಂಬ ಗದ್ಯ ಭಾಗವನ್ನ ಅಧ್ಯಯನ ಮಾಡೋಣ.
ಹ್ಞೂ. ಜನಪ್ರಿಯ ಸಾಹಿತ್ಯ ಪ್ರಕಾರಗಳಲ್ಲಿ
ಸುಮ್ಮನೆ ಬ್ಯಾರೆ ಮಾತಾಡ್ತಾರೆ.
ಏಟು
ಚಲೋ.
ಆಫ್ ಮಾಡಿರಿ ಮೇಡಮ್, ಮೇಡಮ್ ಆಫ್ ಮಾಡಿಬಿಡ್ರಿ.
ಸರಿ ವಿದ್ಯಾರ್ಥಿಗಳು, ಇಂದು ನಾವೇನು ಮಾಡೋಣ, ಮಗ್ಗದ ಸಾಹೇಬ ಗದ್ಯ ಭಾಗ ಅಧ್ಯಯನ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಈ ಗದ್ಯ ಭಾಗವನ್ನ ಯಾರು ಬರೆದಿದ್ದಾರೆ, ಲೇಖಕರು ಯಾರು, ಲೇಖಕರ ಪರಿಚಯ ಏನು, ಅವ್ರ ಊರು ಯಾವುದು, ಅವ್ರ ಶಿಕ್ಷಣ ಏನು ಅನ್- ಅನ್ನುವುದನ್ನು ಅಧ್ಯಯನ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಆ, ಲೇಖಕರ ಇವರು ಬಾಗಲೋಡಿ ದೇವರಾಯರು. ಯಾರು?
ಬಾಗಲೋಡಿ ದೇವರಾಯ.
ದೇವರಾಯ.
ಬಾಗಲೋಡಿ ಬಾಗಲೋಡಿ ಬಾಗಲೋಡಿ
ಬಾಗಲೋಡಿ ದೇವರಾಯ.
ದೇವರ.
ಬಾಗಲೋಡಿ ದೇವರಾಯರು ಇವರು ಹತ್ತೊಂಬತ್ತು ನೂರ ಇಪ್ಪತ್ತೇಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಾಗಲೋಡಿ ಎಂಬ ಅವರು ಜನಸ್ಥರಲ್ಲಿ. ಇವರು ಶಿಕ್ಷಣ ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಅವರು ಇಂಗ್ಲಿಷ್ ಪ್ರಾಧ್ಯಾಪಕರಾಗಿರ್ತಾರೆ, ಅಂದರೆ ಆಂಗ್ಲ ಆಂಗ್ಲ ಶಿಕ್ಷಕರಾಗಿರ್ತಾರೆ. ಇವರು ಒಂದು ಕಾಲಾನಂತರ ಎಲ್ಲ ಶಿಕ್ಷಣವನ್ನು ಪಡೆದುಕೊಂಡ ನಂತರ I A S ಅಂದ್ರೆ ಭಾರತೀಯ ಉತ್ತ ಅತಿ ಉನ್ನತ ಆ, ಪರೀಕ್ಷೆಯನ್ನ ಏನು ಮಾಡ್ತಾರೆ, ಪಾಸ್ ಆಗ್ತಾರೆ, ಅದರ್ಗಡೆಯಾಗಿ ಹೊಂತಾರೆ. ಆಮೇಲೆ ಏನು ಮಾಡ್ತಾರೆ ಇವರು, ಹಲವಾರು ವಿದೇಶಿಯ ಸೇವೆಗಳಿಗೆ ಆಯ್ಕೆ ಆಗ್ತಾರೆ. ಹಲವಾರು ವಿದೇಶಿ ಸೇವೆಗಳಿಗೆ ಆಯ್ಕೆ ಆಗ್ತಾರೆ. ಇವರು ಯಾರ ಸಮಕಾಲೀನ ಕಾಲದವರು ಅಂತಂದ್ರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಸಮಕಾಲೀನವರು ಇವರು. ಇವರು ಆಗ್ತಾರೆ. ಇವರು ಮತ್ತು ಇದು ನಮ್ಮ ಭಾರತವನ್ನ ಕೇಂದ್ರೀಕರಿಸಿ ಏನ್ ಮಾಡ್ತಾರ, ಆ, ಭಾರತದ ಬೇರೆ ರಾಷ್ಟ್ರಗಳಲ್ಲಿ ರಾಯಭಾರಿಯಾಗಿ ಕೆಲಸ ಮಾಡ್ತಾರೆ.
ಫಿನಿಶ್ ಮಾಡಿದ ಅಕೌಂಟ್ ಫಿನಿಶ್.
ಅಂದ್ರೆ ನಮ್ಮ ರಾಷ್ಟ್ರದಿಂದ ಅಲ್ಲಿ ಏನು ಸುದ್ದಿ ಸಮಾಚಾರ ನಡೀತಿರ್ತಾವಲ್ಲ, ಆ ಸುದ್ದಿ ಸಮಾಚಾರನ ನಮ್ಮ ದೇಶಕ್ಕೆ ಕಳಿಸುವಂತ ರಾಯಭಾರಿಯಾಗಿ ಕೆಲಸ ಮಾಡ್ತಾರೆ. ಅವು ಯಾವ್ಯಾವ ರಾಷ್ಟ್ರಗಳಂದ್ರ Italy, Nepal, Nigeria, New Zealand, Bulgaria ಇಂಥ ಮೊದಲಾದ ರಾಷ್ಟ್ರಗಳಲ್ಲಿ ನಮ್ಮ ಭಾರತದ ಪ್ರತಿನಿಧಿಯಾಗಿ ಮತ್ತು ಬೇರೆ ರಾಷ್ಟ್ರದಲ್ಲಿ ರಾಯಭಾರಿಯಾಗಿ ಕೆಲಸ ಮಾಡ್ ಕೆಲಸವನ್ನು ನಿರ್ವಹಿಸ್ತಿರ್ತಾರೆ. ಅದ ನಂತರ ಇವರು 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 ಶಿಕ್ಷಣ ವೃತ್ತಿ ಮತ್ತು ಈಗ ರಾಯಭಾರಿಯಾಗಿ ಕೆಲಸ ಮಾಡಿದ್ರು ಹಲವಾರು ಲೇಖನಗಳನ್ನ, ಕಥೆಗಳನ್ನ, ಸಂಗ್ರಹಗಳನ್ನ ಬರೆದ ಸಂಗ್ರಹಣೆ ಕಥೆಗಳನ್ನ ಬರೆದಿರ್ತಾರೆ. ಅದರಲ್ಲಿ ಪ್ರಮುಖ ಕಥಾ ಸಂಗ್ರಹಗಳೆಂದರೆ ಹುಚ್ಚು ಮನ್ಸಿಫ್ ಮತ್ತು ಇತರೆ ಕಥೆಗಳು, ಆರಾಧನಾ, ರುದ್ರಪ್ಪನ ರೌದ್ರ ಮತ್ತು ಇತರೆ ಕಥೆಗಳು. ಇವೆಲ್ಲ ಏನಾಗಿರ್ತಾವೆ, ಬಾಗಲೋಡಿ ದೇವರಾಯ ಅವರ ಸಣ್ಣ ಕಥೆಗಳಲ್ಲಿ ಇವರು ಬರೆದಿರ್ತಾರ. ಇವರು ಎಷ್ಟು ಕಥೆಗಳನ್ನು ಬರೆದಿದ್ರ ಅಂದ್ರ ಇಪ್ಪತ್ತಾರು ಕಥೆಗಳನ್ನು ಬರೆದಿರ್ತಾರೆ, ಸಣ್ಣ ಕಥೆಗಳನ್ನು. ಇವರು ನೋಡಿದ್ರೆ ಇಂಗ್ಲಿಷ್ ಪ್ರಾಧ್ಯಾಪಕರು, ಕನ್ನಡದಲ್ಲಿ ಇಪ್ಪತ್ತಾರು ಸಣ್ಣ ಕಥೆಗಳನ್ನು ಬರೆದ ಇವರು ಕ ಸಣ್ಣ ಕಥೆಗಳಿಗೆ ಪ್ರಸಿದ್ಧರಾಗಿರ್ತಾರೆ. ಇವರು ವಿಧಿವಶ ಏನಾಗ್ತದಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಿಧನ ಹೊಂದ್ತಾರೆ. ಎಷ್ಟರಲ್ಲಿ?
ಹತ್ತೊಂಬತ್ತು ನೂರ ಎಂಬತ್ತೈದು.
ಎಂಬತ್ತೊಂದು.
ಹತ್ತೊಂಬತ್ತು ನೂರ
ಎಂಬತ್ತೈದು.
ಬಾಗಲವಾಡಿ ದೇವರಾಯರು. ಈ ಮಗ್ಗದ ಸಾಹೇಬದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಪದಗಳ, ಹೊಸ ಪದಗಳ ಅರ್ಥವನ್ನು ನೋಡೋಣ ವಿದ್ಯಾರ್ಥಿಗಳೇ, ಎಲ್ಲರೂ ಬರ್ಕೋರಿ.
ಪ್ರಸ್ತುತ ಗದ್ಯ ಭಾಗದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥ ಇವು. ಸರಿ ವಿದ್ಯಾರ್ಥಿಗಳೇ, ಈ ಮಗ್ಗದ ಸಾಹೇಬದ ಕಥಾ ಹಿನ್ನೆಲೆ ಏನಾಗಿರ್ತದಪ್ಪ ಅಂತಂದ್ರ, ಇದು ಕವಿ ಆಶಯ ಏನಾಗಿತ್ತಂದ್ರ, ಇದು ಮಗ್ಗದ ಸಾಹೇಬ ಅಂದ್ರೆ ಇದು ನಮ್ದೆಲ್ಲ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನಾವು ಒಳಪಟ್ಟಿದ್ವಿ. ಅವಾಗ ಏನಾಗ್ತೈತಿ, ನಾವೆಲ್ಲರೂ ಗುಡಿ ಕೈಗಾರಿಕೆಗಳನ್ನು ಅವಲಂಬಿಸಿದ್ವಿ. ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರು ಇಲ್ಲಿದ್ದವರೆಲ್ಲರೂ ಗ್ರಾಮೀಣ ಪ್ರದೇಶದ ಜನರಿದ್ವಿ. ನಾವು ಏನು ಗುಡಿ ಕೈಗಾರಿಕೆಗಳನ್ನು ಅವಲಂಬಿಸಿದ್ವಿ. ಪ್ರತಿಯೊಬ್ಬರು ಒಂದೊಂದೇ ಒಂದೊಂದು ರೀತಿಯಾಗಿ ಏನು ಮಾಡ್ತಿದ್ರು, ಅವರು ಕೈಗಾರಿಕೆಗಳಲ್ಲಿ ಅವಲಂಬನೆಯಾಗಿ ತಮ್ಮ ಜೀವನವನ್ನು ಸಾಗಿಸ್ತಿದ್ರು. ಅದೇ ರೀತಿ ಈ ಮಗ್ಗದ ಸಾಹೇಬ ಎಂಬ ಕುಟುಂಬದಲ್ಲಿ ಬ್ರಿಟಿಷರ ಕಾಲದಲ್ಲಿ ಏನಾಗ್ತದೆ, ಹೊಸ ಕೈಗಾರಿಕೆ ಕ್ರಾಂತಿ ಆದಂದ ಎಲ್ಲ ಥರ ಮಿಷನರಿಗಳು ಬರ್ತಾವೆ. ಅವಾಗಿಂದ ಅವರ ಕುಟುಂಬ ಬೀದಿಗೆ ಬಂದ್ಬಿಡ್ತದೆ. ಬೀದಿಗೆ ಬಂದ ಅವರ ತಂದೆ ಏನು ಮಾಡ್ತಾನ, ಅವ್ರದ್ದೇ ಆದಂಥ ಒಂದು ಗುಡಿ ಕೈಗಾರಿಕೆಗಳನ್ನ ಕಾ ಮಗ್ಗವನ್ನು ನಡೆಸ್ತಿರ್ತಾರ. ಆ ಮಗ್ಗದ ಕೆಲಸವನ್ನು ಬಿಟ್ಟು ಬೇರೆ ಕೆಲಸದಲ್ಲಿ ಉಪಜೀವನ ನಡೆಸ್ತಿರ್ತಾರ. ಅವ್ರೇನಾಗುತ್ತೆ, ಮನೆಯ ದುರಸ್ಥಿತಿ ಆಗುತ್ತೆ. ಆ ದುರಸ್ತಿ ಆದ ಸಂದರ್ಭದಲ್ಲಿ ಅವರಲ್ಲೇ ಇದ್ದಂಥ ಅವರ ಮಗ ಏನು ಮಾಡ್ತಾನಪ್ಪ ಅಂತಂದ್ರೆ, ಮಗ ಮಗ್ಗದಲ್ಲಿ ಅತಿಯಾದ ಆಸಕ್ತಿಯನ್ನು ಹೊಂದ್ತಾನೆ. ಇದ್ರೊಳಗೆ ಅತಿಯಾದ ಆಸಕ್ತಿ ಹೊಂದ್ತಾನೆ. ಆದ್ರೆ ಮಗನಿಗೆ ಆ ತಂದೆಗೆ ಏನಾಗಿರ್ತದೆ, ಇದು ಬೇಡ ಆಗಿರ್ತದೆ. ಬೇಡ ಆದ ಪ್ರಸಂಗದಲ್ಲಿ ಅವ ತಂದೆಯ ಮಾತನ್ನು ಬದಿಗೊತ್ತಿ ಏನು ಮಾಡ್ತಾನೆ ಮಗ ಮಗ ಈ ಕ ಮಗ್ಗದ ಕೆಲಸದಲ್ಲಿ ಅತಿ ಪ್ರವೀಣನಾಗಿ ಒಂದು ತನ್ನ ಪದ್ಮ ವಿಭೂಷಣ ಅಂತ ಪ್ರಶಸ್ತಿಯನ್ನು ಪಡಿತಾನ. ಪ್ರಸಂಗವನ್ನ ಈ ಮಗ್ಗದ ಸಾಹೇಬದಲ್ಲಿ ಬಾಗಲೋಡಿ ದೇವರಾಯರು ಏನ್ ಮಾಡಿದ್ದಾರೆ, ವಿವರಿಸಿದ್ದಾರೆ. ಇವರೇ ಆ ಬಾಗಲೋಡಿ ದೇವರಾಯರು. ಸರಿ, ನೋಡಿದ್ರಿ
ನೋಡಿ ಕಲರ್ ಕಲರ್ ಜೆರಾಕ್ಸ್
ನೋಡಿ.
Colour xerox.
ಪಾಠವನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ಇದರ ಪಾಠ ಪ್ರವೇಶ ಹೇಗಿರ್ತದೆ ಅಂತ ಚೂರು ನೋಡ್ಬಿಡೋಣ. ಸರಿ, ಬಹಳ ಜನಪ್ರಿಯ ಸಾಹಿತ್ಯ ಪ್ರಕಾರಗಳಲ್ಲಿ ಸಣ್ಣ ಕಥೆಯೂ ಒಂದು. ಕಥೆಯನ್ನು ಹೇಳುವುದು ಹಾಗೂ ಕೇಳುವುದು ಮಾನವನ ಹುಟ್ಟುಗುಣ. ನಮ್ಮ ಹಿರಿಯರು ತಮ್ಮ ಮಕ್ಕಳಲ್ಲಿ ಆಸಕ್ತಿ ಕೆರಳಿಸಿ ಕುತೂಹಲ ಉಂಟು ಮಾಡಲು, ಮನಸ್ಸಿಗೆ ಮುದು ನೀಡಲು ಮನಸ್ಸನ್ನರಳಿಸುವ ಕಥೆಗಳನ್ನು ಹೇಳುತ್ತಿದ್ದರು. ಈ ಕಥನ ಕಲೆಯು ವಿಸ್ತಾರಗೊಂಡು ಕೆಲವು ಸಾಹಿತ್ಯಗಳು ವಸ್ತುಶೈಲಿ ನಿರೂಪಣೆಗಳ ನಿರೂಪಣೆಗೊಳಗಾದವು. ಪರಿಣಾಮಕಾರಿಯಾದ ಮಾರ್ಪಾಡು ಮಾರ್ಪಾಡುಗಳನ್ನು ಮಾಡಿ ಸಣ್ಣ ಕತೆ ಎಂಬ ಸಾಹಿತ್ಯ ಪ್ರಕಾರವನ್ನು ಪ್ರಚುರಪಡಿಸಿದವು ಮತ್ತು ಸಂಕ್ಷಿಪ್ತ ವಾಸ್ತುಕತೆಗಳು ಇದರ ಗುಣಗಳಾಗಿ ಶಿಕ್ಷಣ, ಬದುಕಿನ ಏಳು ಬೀಳುಗಳಿಗೆ, ಸ್ವ ಉದ್ಯೋಗ, ವಿಜ್ಞಾನ ಮೊದಲಾದವುಗಳನ್ನು ಸಣ್ಣ ಕಥೆಗಳು ವಸ್ತುಗಳಾದವು. ಅಂದ್ರೆ ಈ ಸಣ್ಣ ಕಥೆಗಳ ಸಾಹಿತ್ಯ ಹೆಂಗೆ ಬೆಳವಣಿಗೆ ಆತಪ್ಪ ಅಂತಂದ್ರೆ, ಈ ಜನಸಾಮಾನ್ಯರ ಮನೆಯಲ್ಲಿ ನಮ್ಮ ಹಿರಿಯರು ಏನು ಮಾಡ್ತಿದ್ರು, ಮನೆಯಲ್ಲಿ ಕುತ್ಕೊಂಡು ಮಕ್ಕಳಿಗೆ ಪ್ರಚೋದನಕಾರಿಯಾದಂಥ ಕಥೆಗಳನ್ನ ಹೇಳ್ತಿದ್ರು. ಹಂಗೆ ಒಬ್ಬ ಒಬ್ಬ ರಾಜ ಇದ್ದ, ಈ ಥರ ತನ್ನ ಆಳ್ವಿಕೆಯಲ್ಲಿ ಈ ಥರದ ಸಮಾಜದ ಸುಧಾರಣೆ ಮಾಡಿದ ಅಂತೇಳಿ ಪ್ರಚೋದನಾಕಾರ ಕಥೆಗಳನ್ನ ಹೇಳ್ತಿದ್ರು. ಆ ಮಕ್ಳು ಏನು ಮಾಡ್ತಿದ್ರು, ಈ ನಾನು ಈ ಥರ ಆಗ್ಬೇಕಂತಂದು ಪ್ರಚೋದನೆಗಳು ಒಳಪಡ್ತಿದ್ರು. ನಾಳೆ ಅವ್ರು ತಮ್ಮದೇ ಆದಂಥ ಒಂದು ಭವಿಷ್ಯವನ್ನು ಕಟ್ಕೋತಿದ್ರು ಅನ್ನೋದು ಈ ಕತೆ ಉದಾಹರಣೆ ಆಗಿರ್ತೈತಿ. ಸರಿ ವಿದ್ಯಾರ್ಥಿಗಳೇ, ಈಗ ನೀವು ಒಂದು ಐದು ನಿಮಿಷ ಓದ್ಕೊಳ್ಳಿ, ಆಮೇಲೆ ನಂತರ ನಾನು ಪ್ರಶ್ನೆ ಕೇಳ್ತೇನೆ.
ಬಯೋಸೈನ್ಸ್ ಸರ್ ಅದೇನೇನು?
ಇಲ್ಲ ರೀ.
ಫಿಸಿಕಲ್ ಸೈನ್ಸ್ ಮ್ಯಾಥ್ಸ್
ಹಾಂ, ಮುಂದಿನ ವಸ್ತು.
ಸರಿ ವಿದ್ಯಾರ್ಥಿಗಳು, ಓದ್ಕೊಂಡ್ರಾ?
ಇಲ್ಲ, ಓದಕತ್ತೀವ್ರಿ.
ಏಳು ನಿಮಿಷ ಆತಂತ ಟೈಮ್.
Meenakshi physical science maths
ಆಕಿ ಇವತ್ತು ಬರಕಿಲ್ಲ, ಒಂದು ಫುಲ್ ಆರಾಮಿಲ್ಲ.
ಅದ.
ಅದು ಅದು ನಾಲ್ಕು ಮಾರ್ಕ್ಸ್ ಯಾವ
ಮಾಡ್ತೀರಿ ಬಿಡ್ರಿ ನೀವು.
ಅಂದ್ರೆ ಹಿಂಗೆ ಇದು ಮಾಡಿ ಹಿಂಗೆ ಅಡ್ಡ ಹಿಂಗೆ ಬೀಳೋದು.
ಓದಿ ಸರಿ ರೀ. ಹಾಂ, ಗ್ರೂಪ್ ನಂಬರ್ ಒಂದು ಯಾವುದು? ಬರ್ದೆ.
ಹಾಂ
ಪ್ರತಿಭಾ ಅವರೇ.
ಹಾಂ ನೀವು ಕ್ವಶನ್ ಓದ್ರಿ.
ಅಬ್ದುಲ್ ರಹೀಮನ ಮನೆತನದ ಹಿರಿಮೆ ಏನಾಗಿತ್ತು?
ಹಾಂ, ಆನ್ಸರ್.
ಇವರ ಮನೆತನದವರು ಮಸೀದಿ ಮಂದಿರಗಳನ್ನು ಕಟ್ಟಿಸಿದರು. ಆದ್ದರಿಂದ ಇವರ ಮನೆ ಮನೆತನದವರಿಗೆ ದೇವಸ್ಥಾನದಲ್ಲಿ ಮೊದಲ ಪ್ರಸಾದ ನೀಡುತ್ತಿದ್ದರು.
ಹಾಂ, ಸರಿ, ಕ್ಲಾಪ್ಸ್ ಹಾಕಿ ಅವ್ರಿಗೆ. ನೆಕ್ಸ್ಟ್ ಎರಡನೇ ಗ್ರೂಪ್ ಯಾರ್ದು?
ಲೇಖಕರ ಗ್ರಾಮದಲ್ಲಿ ಧಾರ್ಮಿಕ ಉತ್ಸವ ಮತ್ತು ಸಂಪ್ರದಾಯ ಹೇಗಿತ್ತು?
ಹಾಂ,
ಲೇಖಕರ ಗ್ರಾಮದಲ್ಲಿ ಸಂಪ್ರದಾಯ, ಸದಾಚಾರ, ಸದ್ಭಾವನೆಗಳು ಇದ್ದವು.
ಸರಿ, ಮೂರನೇ ಗ್ರೂಪು.
ಅಬ್ದುಲ್ ರಹೀಂನ ನಿರಾಶೆಯ ಮಾತು ಯಾವುದಾಗಿತ್ತು?
ಹ್ಞೂ,
ಅನಿಷ್ಟ ಮಗ್ಗದ ಹೆಸರೆತ್ತಬೇಡ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಎಂಬುದು ಅವರ ನಿರಾಶೆಯ ಮಾತಾಗಿತ್ತು.
ಆನ್ಸರ್ ಕರೆಕ್ಟು, ನಗಕ್ಕೆ ಹೋಗ್ಬೇಡ್ರಿ, ಸರಿ ರೀ.
ಹ್ಞೂ ಸರ್.
ನಗಗತ್ತೀನಿ.
ನೆಕ್ಸ್ಟ್ ನಾಲ್ಕನೇ ಗ್ರೂಪ್ ಯಾರ್ದು?
ಅಗ್ಗದ ಮಿಲಾಯಿ ಮಿಲಾಯಿತಿ ಜಾರಿಗೆ ತಂದವರು ಯಾರು? ಬ್ರಿಟಿಷರು.
ಅಗ್ಗದ ಮಗ್ ಹಾಂ
ವಿಲಾಯತಿ
ಇನ್ನೊಂದ್ಸತಿ
ವಿಲಾಯ್
ಜಾರಿಗೆ ತಂದ
ಹೇಳ್ತೀನಿ.
ವಿಲಾಯಿತಿ ಅಲ್ಲ, ವಿಲಾಯಿತಿ.
ಹಾಂ, ವಿಲಾಯಿತಿ ಜಾರಿಗೆ ತಂದವರು ಬ್ರಿಟಿಷ್ ಬ್ರಿಟಿಷರು.
ಹಾಂ, ಯಾರು? ಸರಿ, ಕ್ಲಾಪ್ಸ್ ಹಾಕಿ ಅವರಿಗೆ.
ನನಗೆ ಪಾಠ ಗೊತ್ತೇ.
ಸರಿ,
ಅನಿಷ್ಟ ಮಗ್ಗದ ಹೆಸರೆತ್ತಬೇಡ, ಮಗ್ಗವಲ್ಲ ಕೊರಳಿಗೆ ಹಗ್ಗ.
ಮಗ್ಗದ ಸಾಹೇಬ್ ಎಂದರೆ ಅಬ್ದುಲ್ ರಹೀಂ ಸಾಹೇಬ್. ಅವನು ಮಗ್ಗವನ್ನು ಮುಟ್ಟದೆ ಇಪ್ಪತ್ತು ವರ್ಷಗಳ ಹೆಚ್ಚಾಗಿತ್ತು. ಆದರೂ ಅವನನ್ನು ಮಗ್ಗದ ಸಾಹೇಬನೆಂದೇ ಕರೆಯುವುದು ವಾಡಿಕೆ. ಅಂದ್ರ ಮಗ್ಗದ ಸಾಹೇಬ ಅವ ಮಗ್ಗವನ್ನ ಮುಟ್ಟದೆ, ಆ ಕೆಲಸದಲ್ಲಿ ತೊಡಗದೆ ಎಷ್ಟು ವರ್ಷಗಳಾಗಿತ್ತು?
ಇಪ್ಪತ್ತು ವರ್ಷ ಆಗಿತ್ತು.
ಇಪ್ಪತ್ತು ವರ್ಷಗಳಾಗಿತ್ತು. ಆದರೆ ಅವರ ಊರಿನ ಜನರು ಅವನನ್ನ ಏನೆಂದು ಕರಿತಿದ್ರ?
ಮಗ್ಗದ ಸಾಹೇಬ
ಮಗ್ಗದ ಸಾಹೇಬನೆಂದೇ ಕರೆದು ವಾಡಿಕೆ ಇತ್ತು, ಮಾತಾಗಿತ್ತು.
ಕರೀತಿದ್ರು.
ಅವರ ಅವರ ಪೂರ್ವಜರು ಸಾಹೇಬ್ ಬಹದ್ದೂರ್ ಮಗ್ಗದ ಹುಸೇನ್ ಸಾಹೇಬರು ಜನಪ್ರಿಯ ಮತ್ತು ಧನವಂತ ವ್ಯಕ್ತಿಗಳಾಗಿದ್ದರು. ಅವರು ಮಸೀದಿ ಮಾತ್ರವಲ್ಲ, ದೇವಸ್ಥಾನವನ್ನು ಕಟ್ಟಿಸಿದ್ದರು. ಇಂದಿಗೂ ಈ ದೇವಸ್ಥಾನದಲ್ಲಿ ರಥೋತ್ಸವದ ಸಮಯದಲ್ಲಿ ಅವರ ಮನೆತನದ ಹಿರಿಯ ಪ್ರತಿನಿಧಿಗೆ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದ ಪ್ರಸಾದವನ್ನು ಪಡೆಯುವ ಹಕ್ಕಿದೆ. ಅಂದ್ರ ಈ ಮಗ್ಗದ ಸಾಹೇಬನ ವಂಶಸ್ಥರು ಬಹದ್ದೂರ್ ಶಾಹಿಗಳು ಏನು ಮಾಡಿದ್ರು, ಇವರ ಕಾಲದಲ್ಲಿ ಮಸೀದಿಗಳನ್ನ ಕಟ್ಟಿಸಿಲ್ಲ. ಅಂದ್ರೆ ಮಸೀದಿಗಳಿಗೆ ಅಷ್ಟೇ ಸೀಮಿತವಾಗಿರಲಿಲ್ಲ. ಅಂದ್ರೆ ನಮ್ಮ ಭಾರತೀಯ ಧರ್ಮ ಸನಾತನ ಧರ್ಮ, ಎಲ್ಲರೂ ಒಂದೇ, ಸರ್ವಧರ್ಮದಿಂದ ಬಾಳುವಂಥದ್ದಾಗಿತ್ತು. ಅವ್ರೇನು ಮಾಡಿದ್ರು, ಮಸೀದಿಯನ್ನು ಅಷ್ಟೇ ಕಟ್ಸದೆ ಗುಡಿ ದೇವಸ್ಥಾನಗಳನ್ನು ಸಹ ಕಟ್ಸಿದ್ರು. ಆ ಕಾಲದಲ್ಲಿ ಧನವ ಸಹಾಯನ ಮಾಡ್ತಿದ್ರಂತವ್ರು. ಎಂಥ ವ್ಯಕ್ತಿಗಳದಾರ ನೋಡ್ರಪ್ಪ.
ಧನ ಸಹಾಯಗಳನ್ನ ಮಾಡ್ತಿದ್ದ. ಈಗ ಏನ್ ಈಗ ಏನ್ ಮಾಡ್ತಾರಂದ್ರೆ ನೀರು ಕೊಡೋ ಸಂಸ್ಕೃತಿನೇ ಹಾಳಾಗಿ ಹೋಗೈತಿ, ದನ ಕೊಡೋದು ಎಲ್ಲಿ ಬರ್ತೈತಿ. ಆದ್ರಿಂದ ಏನಾಗಿತ್ತು, ಅವಾಗಿದೆಲ್ಲ ದೇವಸ್ಥಾನಗಳು, ಮಸೀದಿಗಳು, ಮಂದಿರಗಳು ದಾನ ದತ್ತಿಗಳು ನೀಡೋದ್ರಿಂದ ಅವು ಯಾವತ್ತೂ ಕಲಾ ಸಂಸ್ಕೃತಿಯಲ್ಲಿ ತೇಲಾಡುತ್ತಿದ್ದವು ಅಂತ ಹೇಳ್ಬೋದು. ಮತ್ತೆ ಇವ್ರು ಏನ್ ಮಾಡ್ತಿದ್ರು, ರಥೋತ್ಸವ ಕಾರ್ಯಕ್ರಮದಲ್ಲಿ ಕರಿತಿದ್ರು ಇವ್ರನ್ನ. ಸಂಪ್ರದಾಯ ಇರ್ತೈತಿ, ಈಗೂ ಇರ್ಬೋದು ನೋಡ್ರಿ. ಊರಾಗ ಪ್ರತಿಯೊಬ್ಬರು ಕೂಡ ಒಂದೊಂದು ಮನೆ ವಾಲಿಕಾರಿಕೆ ಅಂತ ಇರ್ತೈತಿ. ಮತ್ತು ಅವರ ಮತ್ತೆ ಇನ್ನೊಬ್ರು ಯಾರು ಇರ್ತಾರ, ಅವರ ಊರಿನ ಹಿರಿಯರು ಅಂತ ಇರ್ತಾರ, ಪ್ರತಿಯೊಬ್ಬರಿನ ಮುಖಂಡರು ಗೌಡ್ರು ಇರ್ತಾರ. ಅವ್ರು ಏನ್ ಮಾಡ್ತಿರ್ತಾರೆ ಹೇಳ್ರಿ, ಅವ್ರಿಗೆ ಆದಂತ ಹಿರಿಯ ಮರ್ಯಾದೆಯನ್ನು ಕೊಡ್ತಿರ್ತಾರ. ಈ ಧಾರ್ಮಿಕ ಸಮಯ, ಧಾರ್ಮಿಕ ಉತ್ಸವಗಳಲ್ಲಿ ಅವ್ರಿಗೆ ಏನ್ ಮಾಡ್ತಾರೆ, ಕರಿತಿರ್ತಾರೆ. ಯಾರು ಕರ್ಕೊಂಬರೋರಿ ಅವ್ರು ಮೊದಲು ಹೋಗಿ ಐತಲ್ಲಿ ನಿಮ್ಮ ಮನ್ಯಾಗ ಯಾರಿಗಾರ ಊರಾಗ ಬದ್ಧತೆ ಇದಾವಲ್ರಿ ಅವು ಅದಾವ್ರಿ.
ದೇಸಾಯಿ.
ಸರಿ, ಈಗ ರೀಸೆಂಟಾಗಿ ಯಾವ ದೊಡ್ಡ ಉತ್ಸವಪ್ಪ ಅಂದ್ರೆ ಮೊಹರಂ ಬಂದೈತಿ. ಮೊಹರಂ ಬಂದಂತ ಅಲ್ಲಿನ ಐದು ದಿನದ ಉತ್ಸವ ಇರ್ತೈತ್ರಿ. ಅದ್ರೊಳಗ ಪ್ರತಿಯೊಬ್ಬರು ಭಾಗಿಯಾಕೊಂಡು ಆ ಉತ್ಸವನ ಪೂರ್ಣಗೊಳಿಸ್ತಾರೆ.
ಸರ್, ನಿಮ್ಮೂರಾಗ ನಿಮ್ಮ ದೇವ್ರು ಕೊಡ್ತಾರಂತ.
ಲೇಖಕರು ಏನ್ ಹೇಳ್ತಾರೆ ನೋಡ್ರಿ ಮುಂದೆ, ಇಂಥ ಸಂಪ್ರದಾಯ ಪದ್ಧತಿಗಳು ಇಂದಿಗೂ ಕರ್ನಾಟಕದಲ್ಲಿ ನಡೆಯುತ್ತಿವೆ. ಏನ್ ಮಾಡ್ತಿದೆ, ಇಂಥ ಸಂಪ್ರದಾಯಗಳು ಮರೆಮಾಚಿ ಹೋಗಿಲ್ಲ, ಇನ್ನೂ ಹಳ್ಳಿಗಳಲ್ಲಿ ಜೀವಂತವಾಗಿದ್ದಾವೆ ಅಂತ ಹೇಳ್ತಿದ್ದಾರೆ. ಇದರಿಂದ ಪೂರ್ವಜರಲ್ಲಿ ಎಂಥ ಘನತೆ, ಸದಾಚಾರ, ಸದ್ಭಾವನೆಗಳು ಇದ್ದವು ಎಂದು ತಿಳಿಯಬಹುದು. ಉದಾಹರಣೆಗೆ ಎಕ್ಸಾಂಪಲ್ ಕೊಡ್ತಾರೆ ತಮ್ಮೂರ ಬಗ್ಗೆನ ಲೇಖಕರ. ನನ್ನದೇ ಹುಟ್ಟೂರಿನ ಪಕ್ಕದಲ್ಲಿ ನನ್ನದೇ ಹುಟ್ಟೂರಿನ ಪಕ್ಕದಲ್ಲಿ ಮುಸಲ್ಮಾನರ ವಸತಿ ಇದೆ. ವಸತಿ ಅಂದ್ರೇನ? ಒಂದು ಸ್ಥಳ, ನಿರ್ದಿಷ್ಟ ಪ್ರದೇಶದಲ್ಲಿ ವಾಸ ವಾಸ್ತವ್ಯ ಒಂದು ಸಮುದಾಯ ಅಂದ್ರೆ ಸಮುದಾಯ. ಅದರೊಳಗೆ ಒಂದು ಪವಿತ್ರ ಸ್ಥಾನವಿದೆ. ಅಲ್ಲಿ ಉರುಸ್ ಎಂಬ ಮುಸಲ್ಮಾನರ ಧಾರ್ಮಿಕ ಉತ್ಸವ ಕಾಲದಲ್ಲಿ ನಮ್ಮ ಮನೆತನದ ಒಬ್ಬ ಪ್ರತಿನಿಧಿ ಇದ್ದೇ ಇರಬೇಕು ಸಂಪ್ರದಾಯವಿತ್ತು. ಈಗೆಲ್ಲ ಏನ್ ಮಾಡ್ತಾರೆ, ಸಂಪ್ರದಾಯಗಳೆಲ್ಲ ಗಾಳಿ ತೂರಿ ಹೋಗ್ಬಿಟ್ಟು ಕರೀತಾರೆ. ಊರಾಗಿನ ಹಿರಿಯರು ಬಂದು, ಏ ಬರ್ರಿಪ್ಪ, ನಿಮ್ಮ ಮನ್ಯಾಗ ಕಾಲ್ ಕಾಲದಿಂದ ಮಾಡ್ಕೋತ ಬಂದಾರ, ನೀವು ಬಂದು ಆ ಕಾರ್ಯ ಕಾರ್ಯ ಮುಂದ್ಕೊ ಎಲ್ಲಿ ಬಿಡ್ರಿ, ಮುಗಿಸ್ಬಿಡ್ರಿ ಅದನ್ನಲ್ಲಿ. ಹಿಂಗ ಏನಾಗ್ತಾವ ಗೊತ್ತನ, ಹಳ್ಳಿ ಸಂಪ್ರದಾಯಗಳು ಮರೆಮಾಚಿ ಹೋಗಕತ್ಬಿಟ್ಟು ಎಲ್ಲರೇನು ಸಿಟಿಯನ್ನು ಅವಲಂಬಿಸಕತ್ಬಿಟ್ಟಾರ. ಇಲ್ಲಿ ವಸತಿ ಅಂತ ಬಂತ ಅಂದ್ರೆ ಮುಸಲ್ಮಾನರ ವಸತಿ ಅಂದ್ರೆ ಒಂದೇ ಸಮುದಾಯದಲ್ಲಿ ಒಂದೇ ಜಾತಿಯ ಜನರು ವಾಸಿಸುವ ಪ್ರದೇಶವನ್ನ ವಸತಿ ಅಂತ ಕರೀತಾರೆ. ಅಲ್ಲಿನ ಮುಸಲ್ಮಾನ ವಸತಿ ಅಂತ ಅಂತಂದು ಲೇಖಕರು ತಮ್ಮದೇ ಹುಟ್ಟೂರಿನ ಉದಾಹರಣೆ ಕೊಡ್ತಾರೆ. ಇನ್ನು ಪಾಠ ಮುಂದುವರಿದು ಹಾಗೆ ಈ ಸಂಪ್ರದಾಯಗಳು ಮುಂದುವರೆದು ಹಾಗೆ ಗಣೇಶನ ಚತುರ್ಥಿ, ಕೃಷ್ಣನವಮಿ ಮರುದಿನ ಮುಸ್ಮ ಮುಸಲ್ಮಾನರ ಸಮಾಜದ ಪ್ರತಿಷ್ಠ ಮುಖ್ಯಸ್ಥರು ನಮ್ಮ ಮನೆಗೆ ಬರುವುದು, ಕುಶಲೋಪಚಾರಿ ಮಾತನಾಡುವುದು, ನಾವು ಅವರಿಗೆ ಮೋದಕ, ಉಂಡೆ, ಚಕುಲಿ ಇತ್ಯಾದಿ ಹಬ್ಬದ ಭಕ್ಷ್ಯ ಭೋಜನಗಳನ್ನು ವಿತರಣೆ ಮಾಡುವುದು ಸಂಪ್ರದಾಯವಿತ್ತು.
ಅಂತ ಹೇಳ್ತಾರೆ. ಇಲ್ಲೇ ಉದಾಹರಣೆ ರೀ, ಆ, ಈಗ ನಾವು ನಮ್ಮ ಮನ್ಯಾಗ ಯಾವುದೇ ಕಾರ್ಯಕ್ರಮಗಳು ಮಾಡ್ತಿರ್ತೀವಿ ರೀ. ಗಣೇಶ ಚತುರ್ಥಿ ಬಂತ್ರಿ ನೆಕ್ಸ್ಟ್. ಈಗ ಈ ಗಣೇಶ ಚತುರ್ಥಿ ಮಾತ್ರ ನಾವು ಸಿಹಿ ತಿಂಡಿಗಳನ್ನ ಕೊಡ್ತೀವಿ ರೀ. ಅವ್ರಿಗೆ ಯಾವುದೇ ಥರದ ಜಾತಿ ಭೇದ ಇಲ್ಲ, ಅವ್ರು ಮುಸ್ಲಿಮ್ಸ್ ಬಂದು ನಮ್ಮ ಮನ್ಯಾಗ ಉಣ್ಬೋದು, ಕ್ರಿಶ್ಚಿಯನ್ಸ್ ಬಂದು ನಮ್ಮ ಮನ್ಯಾಗ ಉಣ್ಬೋದು ರೀ. ಅವ್ರದ ಈಗ ನೋಡ್ರಿ, ಈಗ ಸುಕುರ್ಮಮ್ ಹಬ್ಬ ಅಂತಾರಲ್ರಿ, ಅವ್ರು ನಮ್ಗೆ ಕರೀತಾರೆ.
ಹ್ಞೂ
ನಮ್ಮ ಮನೆಯಿಂದ ಒಬ್ಬ ಅಜ್ಜಾರ ಅದಾರ ಇಲ್ಲಿ, ಅವರಿಗೆ ಜಬೀನಾ ಅಜ್ಜಿಯಾರ ಅಂತಾರೆ. ಅವ್ರು ನಾವು ಮನೆಗೆ ನಮ್ಮ ಅಮ್ಮ ಬ ಹೋಗಿ ಹೋಗ್ಲಿಕ್ಕೆ ನಾವು ಸಣ್ಣರ್ದ ಹೋಗ್ಲಿಕ್ಕಂದ್ರೆ ರೀ ಅವ್ರು ನಮ್ಮ ಮನೆಗೆ ತಂದು ಕೊಡ್ತಿದ್ರು. ಈಗ ಅವ್ರು ತಂದು ಕೊಡ್ತಾರೆ ಸುಕುರ್ಮ.
ಹ್ಞೂ
ಎಷ್ಟು ಸಿಹಿ ಮಾಡಿರ್ತಾರೆ, ಅದಕ್ಕೆ ಭಕ್ಷ್ಯ ಭೋಜನ ಅಂತಲೇ ಲೇಖಕರು ಮೆನ್ಷನ್ ಮಾಡ್ಯಾರ. ಅದೇ ರೀತಿ ಏನು ಮಾಡ್ತಿದ್ರ ನಮ್ಮ ಸಂಪ್ರದಾಯಗಳಲ್ಲಿ,
ಹಾಂ
ಈಕಿ ನಮ್ಮ ಕರ್ಕೊಂಡ ಬಂದಿಲ್ಲ.
ಅವ್ರ ಸಂಪ್ರದಾಯಗಳಲ್ಲಿ ಹಾಲು ಸುಕುರ್ಮ ಕೊಡೋದಿತ್ತಂದ್ರೆ ನಮ್ಮ ಸಂಪ್ರದಾಯ ಭಕ್ಷ್ಯ ಭೋಜನ ತಿಂಡಿಗಳನ್ನು ಕೊಡೋದು ಸಂಪ್ರದಾಯ ಇರ್ತದೆ ಅಂತ ಲೇಖಕರ ತಮ್ಮದೇ ಆದ ಉದಾಹರಣೆ ತೊಗೊಂಡು ಹೇಳ್ತಾರೆ.
ಈಕಿ ನಮ್ಮ ಕರ್ಕೊಂಡು ಹೋಗಿಲ್ಲ.
ಇಲ್ಲಿ ಮುಂದೆ ಮುಂದೆ ನೋಡ್ರಿ, ಕತೆ ಇಂಟ್ರೆಸ್ಟ್ ಐತ್ರಿ.
ಹ್ಞೂ ಸರ್.
ಒಂದು ಬಾರಿ ಲೇಖಕ ಹೇಳ್ತಾರ, ಒಂದು ಬಾರಿ ನಮ್ಮ ತಾಯಿಯ ಕಾಯಿಲೆ ಅಂದ್ರೆ ಅವ್ರ ಲೇಖಕರ ತಾಯಿ ಏನಂತಾರ, ಕಾಯಿಲೆ ಬಿದ್ದ ಕಾರಣ ತಂದೆಯವರು ಅಂಗಡಿಯಿಂದ ಲಡ್ಡುಗಳನ್ನು ಕೊಂಡು ಕೊಟ್ಟಿದ್ದಕ್ಕೆ ಅವರಿಗೆ ಬಹಳ ಸಿಟ್ಟು ಬಂತು. ರಾಯರೇ, ಅಂಗಡಿಯಿಂದ ತೆಗೆದುಕೊಳ್ಳಲು ನಮ್ಮಲ್ಲಿ ಹಣವಿಲ್ಲೇನು? ಮನೆಯಲ್ಲಿ ಕಾಯಿಲೆ ಇದ್ದಾರೆ, ಒಂದು ತುಂಡು ಬೆಲ್ಲವನ್ನು ಕಲ್ಲ ಸಕ್ಕರೆ ಕಲ್ಲ ಸಕ್ಕರೆ ಹರಳನ್ನು ಕೊಡಿ. ನಿಮ್ಮ ಹಬ್ಬದ ಪೂಜೆಯ ಪ್ರಸಾದವನ್ನು ನಾವು ತೆಗೆದುಕೊಳ್ಳುವುದು ತಲಾಂತರದಿಂದ ಬಂದ ಹಳೆಯ ಸಂಪ್ರದಾಯ. ಅಂಗಡಿಯ ಮಿಠಾಯಿಯನ್ನು ಪ್ರಸಾದವನ್ನು ಕೊಡುವುದು ಸರಿಯೇ ಎಂದು ಹೇಳಿಬಿಟ್ಟರು. ಅಂದ್ರ ಲೇಖಕರ ಅದು ಅವರ ಹಬ್ಬ ಇರ್ತೈತ್ರಿ, ಅವ್ರ ಗಣೇಶ ಚತುರ್ಥಿ ಅಂತ ಯಾವುದೋ ಒಂದು ಹಬ್ಬ ಇರ್ತೈತ್ರಿ. ಆ ಸಂದರ್ಭದಲ್ಲಿ ಅವ್ರ ತಾಯಿಗೆ ಆರಾಮ್ ತಪ್ಪಿರ್ತೈತಿ. ಆರಾಮ್ ತಪ್ಪಿದ್ರೆ ಏನು ಮಾಡ್ತಾರ ಲೇಖಕರು, ಎಲ್ಲರ ಮನ್ಯಾಗ ಹಬ್ಬ, ತಂದೆ ಲೇಖಕರ ತಂದೆಯವ್ರು ಏನು ಮಾಡ್ತಾರೆ, ಎಲ್ಲರ ಮನ್ಯಾಗ ಹಬ್ಬ ಹರಿದಿನ ಮಾಡಿ ಸಿಹಿ ತಿಂಡಿಗಳನ್ನ ಹಚ್ತಿದ್ದಾರ. ಈಗ ನಮ್ಮ ಮನ್ಯಾಗ ಏನೂ ಇಲ್ಲಪ್ಪ ಅಂತಂದು ಏನು ಮಾಡ್ತಾರೆ ಅವರು, ಮಿಠಾಯಿ ಅಂಗಡಿ ಹೋಗ್ತಾರೆ. ಈಗ ಅಂತಾರಲ್ರಿ ಬೇಕ್ರಿ ಅಂಗಡಿ, ಆ ಬೇಕ್ರಿ ಅಂಗಡಿಗೆ ಹೋಗಿ ಲಡ್ಡು ಬೆಂಡು ಬೆತ್ತಸ ಅವನ್ನೇನೇನು ತೊಗೊಂಬಂದು ಹಬ್ಬದ ಸಿಹಿ ನಮ್ಮ ಮನ್ಯಾಗ ನಾವು ಮಾಡಿ ಬರ್ರಿ ಅಂತಂದು ಅವ್ರು ಯಾರಿಗೆ ಕೊಡ್ತಾರ, ಮಗ್ಗದ ಸಾಹೇಬರ ಲೇಖಕರ ಅವ್ರೇನಂತಾರೆ, ಯಾರು ಹೇಳ್ತಿರ್ತಾರ, ಬಾಗಲವಾಡಿ ದೇವರಾಯರ ಅವ್ರಿಗೆ ಕೊಡ್ತಿರ್ತಾರ. ಕೊಡಂದ ಅವ್ರು ಏನಂತಾರ, ಮುಸ್ಲಿಮ್ಸ್ ಒಬ್ಬ ವ್ಯಕ್ತಿ ಏನಂತಾರ ಅಂದ್ರೆ, ನಮ್ಮ ಹತ್ರ ದುಡ್ಡಿಲ್ಲ ಏನ, ನಾವು ಅಂಗಡ್ಯಾಗ ಹೋಗಿ ತೊಗೊಂಬರ್ತೀವಲ್ಲ, ನಿಮ್ಮ ಮನ್ಯಾಗ ಆರಾಮಿಲ್ಲ ಅಂದ್ರೆ ಏನತ್ತ, ಬರೀ ನಿಮ್ಮ ಮನ್ಯಾಗಿಂದ ಬರೀ ಬೆಲ್ಲ ಸಕ್ಕರೆ ಕೊಟ್ರೆ ನಾವು ನಿಮ್ಮ ಮನ್ಯಾಗಿಂದ ಪೂಜೆ ಪೂಜೆ ಪ್ರಸಾದವನ್ನು ನಾವು ಸ್ವೀಕರಿಸ್ತಿದ್ವಿಲ್ಲ ಅಂತಂದು ಲೇಖಕರ ತಂದೆಯವ್ರಿಗೆ ಯಾರ ಜೋರು ಮಾಡ್ತಾರ, ಮ- ಮನೆ ಪಕ್ಕದಲ್ಲಿದ್ದಂಥ ಮುಸ್ಲಿಮ್ಸ್ ವ್ಯಕ್ತಿ ಜೋರು ಮಾಡ್ತಾನೆ. ಜೋರು ಮಾಡಿ ಬಿಟ್ಬಿಡ್ತಾರೆ. ಅದು ಹೇಗೆ ಇರಲಿ, ಈಗ ಅಬ್ದುಲ್ ರಹೀಮನಿಗೆ ಮಗ್ಗದ ಸಾಹೇಬ ಎಂದು ಹೇಳಿದರೆ ಬಹು ಸಿಟ್ಟು ಬರ್ತಿತ್ತು. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಎಂಬುದು ಆತನ ನಿರಾಶೆಯ ರೋಷಗಳು ಉದ್ಧಾರವಾಗಿತ್ತು
Sir, time up.
ಉದ್ಧಾರವಾಗಿತ್ತು ಅಂತೇಳಿ ಆ, ಲೇಖಕರು ಹೇಳ್ತಾರ. ಅಂದ್ರೆ ಮಗ್ಗದ ಸಾಹೇಬಗ ಬ್ರಿಟಿಷರ ಆ, ಆ, ವಸಾಹತು ಜಾರಿಗೆ ಬಂದ್ಮೇಲೆ ಅವ್ರು ಏನು ಮಾಡ್ತಾರೆ, ಮಗ್ಗಗಳೆಲ್ಲ ನಾಶ ಆಗಿರ್ತಾವ. ಅವ್ನ್ ಏನು ಮಾಡ್ತಾರೆ, ಮಗ್ಗದ ಸಾಹೇಬ ಅಂತೇಳಿ ಹೆಸರು ಕರೆದು ವಾಡಿಕೆ ಇರ್ತೈತಿ. ಅವಾಗ ಮಗ್ಗದ ಸಾಹೇಬ ಅಂತಂದು ಕರೆದ್ರು ಏನಾಗುತ್ತಂತ ಅವಂಗ ಹಗ್ಗ ತಗೊಂಡು ಉರ್ಲ್ ಹಾಕೊಂಡಂಗೆ ಆಗ್ಬಿಡ್ತಿತ್ತಂತ. ಅಂದ್ರೆ ಏನ, ನಮಗೆ ಬ್ರಿಟಿಷರು ತಂದಂಥ ಮಗ್ಗ ಮಗ್ಗದಿಂದ ನಮ್ಮದು ಮನೆ ಮನೆ ನಡೀತಿತ್ತು, ಅದನ್ನು ಸ್ಟಾಪ್ ಮಾಡಿದ್ಮೇಲೆ ಏನಾಗೈತೆ, ನಮಗೆ ನಿರಾಶೆ ಆಗೈತೆ ಅಂತೇಳಿ ಲೇಖಕರಲ್ಲಿ ವ್ಯಕ್ತಪಡಿಸ್ತಾರೆ. ಇನ್ನು ಮುಂದುವರೆದ ಭಾಗ, ಏಕೆಂದರೆ ಎದಕ್ಕೆ ಮಗ್ಗ ಹಗ್ಗ ಅಂದ್ರೆ ಉರುಳಾಗತ್ತಂತ ಲೇಖಕರಲ್ಲಿ ಮುನ್ನುಡಿ ಹೇಳ್ತಾರ. ಏಕೆಂದರೆ ಅವನ ಅಜ್ಜನ ಕಾಲದಲ್ಲಿ ಬ್ರಿಟಿಷರು ಅಗ್ಗದ ವಿಲಾಯತಿ ಮಿಲ್ಲಿನ ಬಟ್ಟೆಗಳನ್ನು ನಮ್ಮ ದೇಶದಲ್ಲಿ ಹೇರಿಬಿಟ್ಟರು. ಅವೇ ಅವೇನೋ ನಿಜಕ್ಕೂ ಅವೇನೋ ನಿಜಕ್ಕೂ ಚಲೋ ಇದ್ವು. ಇಷ್ಟಕರ ವಸ್ತುಗಳು ಒಂದು ವರ್ಷದೊಳಗೆ ಕಳೆಬರಗಳಾಗಿ ಹರಡು ಚಿಂದಿಯಾದವು. ಬಣ್ಣವೋ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ವಿವರ್ಣವಾಗಿ ಎರಡೇ ತಿಂಗಳಲ್ಲಿ ಮಾಯವಾದವು. ಆದರೇನು, ಬಹು ಅಗ್ಗ. ಜನರಿಗೆ ಬೇಕಾದದ್ದು ಅಗ್ಗದ ವಸ್ತು. ಗುಣವನ್ನು ಯಾರು ಕೇಳ್ತಾರೆ? ಅಗ್ಗದ ಅಗ್ಗದ ಮಾಲಿನ್ಯದೇ ಆಧಿಪತ್ಯವಾಯಿತು. ಮಗ್ಗದವರು ಬಿಕಾರಿಗಳಾದರು. ಅವರ ಅನ್ನಕ್ಕೆ ಸಂಚಕಾರವಾಯಿತು. ಈ ಬ್ರಿಟಿಷರ ಬ್ರಿಟಿಷರ ನೀತಿಯಿಂದ ಏನಾಗ್ತದೆ?
ಟೈಮ್ ಆಯ್ತು, ಟೈಮ್ ಆಯ್ತು. ಹೌದು, ಟೈಮ್ ಆಯ್ತಲ್ಲ. ಎಷ್ಟು? Twenty twenty five
Twenty six.
six.